ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು. ಇವತ್ತು ಧರ್ಮರಾಯ ದೇವಸ್ಥಾನದಲ್ಲಿ ಅಲಂಕಾರ ಯಾವ ರೀತಿ ಮಾಡಿದ್ರು ಅಂತ ನೋಡೋಣ. ಅದಕ್ಕೂ ಮೊದಲು ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಆಗಿ. ಪ್ರತಿ ವರ್ಷ ಇಲ್ಲಿ ಮಾಡೋ ಅಲಂಕಾರ ನಾನು ಬೇರೆ ಎಲ್ಲೂ ನೋಡಲಿಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಾರೆ. ಒಂದು ಥೀಮ್ ಪ್ರಕಾರ ಮಾಡ್ತಾರೆ. ಇಲ್ಲಿ ದ್ರೌಪದಿ ಬಗ್ಗೆ ಇಲ್ಲಿ ಒಂದು ಈ ಸರಿ ಬಂದು ದ್ರೌಪದಿಯ ಸ್ವಯಂವರ ಹೇಗಿತ್ತು, ದ್ರೌಪದಿ ಮದುವೆ ಆಗಿದ್ದು ಯಾವ ಥರ ಅನ್ನೋದ್ರ ಬಗ್ಗೆ ಈ ಸರಿ ಅಲ್ಲಿ ಆ ಥರ ಅಲಂಕಾರ ಮಾಡಿದ್ದಾರೆ. ನೋಡಿ, ಇದು ಸ್ಟಾರ್ಟಿಂಗ್ ಹೋಗ್ಬೇಕಾದ್ರೆ ಇದು ಎಂಟ್ರೆನ್ಸ್ ಡೆಕೋರೇಷನ್. ಅದು ಏಳು ದ್ವಾರ ಬಾಗಿಲುಗಳಿದೆಯಲ್ಲ, ಆ ಏಳು ದ್ವಾರ ಬಾಗಿಲು ಅದು ಒಂದೊಂದರಲ್ಲಿ ಒಂದೊಂದು ಥರ ದೇವರನ್ನ ಅಲಂಕಾರ ಮಾಡಿದ್ದಾರೆ. ಫುಲ್ಲು ಫ್ಲವರ್ ಡೆಕೋರೇಷನ್ಸು. ನೋಡಿ, ಇದು ಫಸ್ಟ್ ಸ್ಟಾರ್ಟಿಂಗಿಂದ ಇದೆ. ಇದು ಪ್ರತಿಯೊಂದು ದೇವರನ್ನು ಅಷ್ಟೇ ಅಲಂಕಾರ ಮಾಡಿರ್ತಾರೆ. ಮತ್ತು ವೆಂಕಟರಮಣ ಸ್ವಾಮಿಯ ಅಲಂಕಾರನೂ ಅಷ್ಟೇ ಸುಂದರವಾಗಿ ಮಾಡಿರ್ತಾರೆ ಇಲ್ಲಿ. ಪ್ರತಿ ವರ್ಷನೂ ಒಂದೊಂದು ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಅಲಂಕಾರಗಳು ಮಾಡ್ತಾರೆ. ಒಂದು ವರ್ಷ ಲಕ್ಷ್ಮೀ ನರಸಿಂಹಸ್ವಾಮಿ ಉಗ್ರ ಅವತಾರ ತಾಳಿರೋದು, ಮತ್ತು ದ್ರೌಪದಿ ಪಂಚಪಾಂಡವರ ಜೊತೆ ಯಾವ ಥರ ವನವಾಸಕ್ಕೆ ಹೋಗಿದ್ರು, ಅವ್ರ ಜೊತೆ ಯಾವ ಥರ ಕಷ್ಟ ಅಂದರೆ ಆ ಯುದ್ಧದಲ್ಲಿ ಯಾವ್ಯಾವ ಥರ ಕಷ್ಟ ಎಲ್ಲ ಇದು ಮಾಡಿದ್ರು ಅನ್ನೋದನ್ನೆಲ್ಲ ಒಂದೊಂದು ಸರಿ ಒಂದೊಂದು ಅವತಾರದಲ್ಲಿ ಈ ಅಲಂಕಾರಗಳನ್ನ ನೋಡಿಸ್ತಾರೆ. ನೋಡಿ, ಇಲ್ಲಿ ದೇವ್ರ ಮಲಗಿ, ಇಲ್ಲಿ ವೇಣುಗೋಪಾಲ ಸ್ವಾಮಿ ಮಲಗಿರೋ ಅಂಥದ್ರ ಚಿತ್ರನ ಇಟ್ಟಿದ್ದಾರೆ. ಇದ್ರ ಆಪೋಸಿಟ್ ಬಂದು ದ್ರೌಪದಿಯ ಮದುವೆ ಆಗ್ತಾ ಇರುವಂಥದ್ದು ಇಟ್ಟಿದ್ದಾರೆ. ಇದನ್ನು 2024ರಲ್ಲಿ ದ್ರೌಪದಿ ಇವರೆಲ್ಲ ಕಾಡಿಗೆ ವನವಾಸಕ್ಕೆ ಹೋದವಾಗ ಅಲ್ಲಿ ಜಿಂಕೆ ಆ ಥರ ಚಿತ್ರಗಳನ್ನೆಲ್ಲ ಇಟ್ಟಿದ್ರು. ಅದು ತುಂಬ ಚೆನ್ನಾಗಿತ್ತು ನೋಡೋದಕ್ಕಂತೂ. ಅದು ಸೆಂಟ್ರಲ್ಲಿ ನೀರೆಲ್ಲ ಹಾಕ್ಬಿಟ್ಟು ನೀರು ಮಧ್ಯ ಅವರು ಯಾವ ಥರ ವನವಾಸ ಮಾಡ್ತಾಯಿದ್ರು ಆ ಥರ ತುಂಬ ಸುಂದರವಾಗಿತ್ತು ನೋಡೋಕೆ. ಈ ಸರಿ ದ್ರೌಪದಿ ಮದುವೆ ಆಗ್ತಾ ಇರೋದು, ಪಂಚಪಾಂಡವರನ್ನ ಮದುವೆ ಆಗ್ತಾ ಇರೋವಂಥ ಕಲ್ಯಾಣೋತ್ಸವ, ದ್ರೌಪದಿಯ ಕಲ್ಯಾಣೋತ್ಸವ ಅಂತ ಈ ಸರಿ ಮಾಡಿದ್ದಾರೆ. ವರ್ಷ ವರ್ಷನೂ ತುಂಬ ಸುಂದರವಾಗಿ ಮಾಡ್ತಾರೆ. ಇದಾದಮೇಲೆ ಸ್ವಲ್ಪ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಬಂದು ಕೃಷ್ಣ ರುಕ್ಮಿಣಿ ಇವರು ಯಾವ ಥರ ಬೆಳೆದ್ರು ಆ ಥರ ಈಗ ಸುತ್ತು ಮರಗಳು ಈ ಥರ ತುಂಬ ಸುಂದರವಾಗಿ ಒಂದೊಂದು ಒಂದೊಂದು ಥರ ಮಾಡ್ತಾರೆ. ಈ ಸರಿ ಕೃಷ್ಣ ರುಕ್ಮಿಣಿ ಇದೆ. ಮೊನ್ನೆ ಸರಿ ಬಂದು ಲಕ್ಷ್ಮೀ ನರಸಿಂಹಸ್ವಾಮಿ ಇದ್ರು ಮೊನ್ನೆ ಸರಿ. ಇದು ಕೃಷ್ಣ ಮತ್ತು ಗಣೇಶ, ದುರ್ಗಾದೇವಿ.
ಈ ಸುಬ್ರಹ್ಮಣ್ಯ ದೇವರು, ಎಲ್ಲ ದೇವರುಗಳು ಇದೆ. ಮೊನ್ನೆ ಸರಿ ವೆಂಕಟರಮಣ ಸ್ವಾಮಿ ಇಟ್ಟಿದ್ರು. ಈ ಸರಿ ದುರ್ಗಾ, ಈ ಸರಿ ವಿಭಿನ್ನವಾಗಿ ಸಂಹಾರ ಮಾಡೋದು, ದುರ್ಗಾದೇವಿ ಸಂಹಾರ ಮಾಡ್ತಾ ಇರೋವಂಥದ್ದು. ಈ ಸರಿ ಚೆನ್ನಾಗಿ ಸಖತ್ತಾಗಿ ಮಾಡಿದ್ದಾರೆ ಈ ಸರಿ ಅಂತೂ. ಇನ್ನು ದೇವರ ದರ್ಶನ ಅಂದರೆ ಇಲ್ಲಿ ನೋಡೋದಕ್ಕೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ಒಳಗಡೆ. ಯಾವಾಗಲೂ ಒಳಗಡೆ ಫ್ಲವರ್ಸಲ್ಲಿ, ಫ್ರೂಟ್ಸಲ್ಲಿ ಡೆಕೋರೇಷನ್ ಮಾಡ್ತಾಯಿದ್ರು. ಈ ಸರಿ ಎಲ್ಲ ಔಟ್ಸೈಡ್ ಚೆನ್ನಾಗಿ ಡೆಕೋರೇಷನ್ಸ್ ಮಾಡೋದ್ರಿಂದ ಒಳಗಡೆ ಸ್ವಲ್ಪ ಕಡಿಮೆ ಡೆಕೋರೇಷನ್ಸ್ ಮಾಡಿದ್ದಾರೆ ಗರ್ಭಗುಡಿದಲ್ಲಿ. ಆದರೂ ದೇವ್ರು ನೋಡೋಕೆ ತುಂಬ ಚೆನ್ನಾಗಿದೆ. ಇಲ್ಲಿ ಈ ಸರಿ ಫುಲ್ಲು ದೇವ್ರ ಆಪೋಸಿಟ್ ಬಂದು ಫುಲ್ಲು ಫ್ಲವರ್ ಡೆಕೋರೇಷನ್ಸ್ ಮಾಡಿದ್ದಾರೆ. ವೈಟ್ ಚಾಮಂತಿ, ಅದರಲ್ಲಿ ಫುಲ್ಲು ಫ್ಲವರ್ ಡೆಕೋರೇಷನ್ಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಡೆಕೋರೇಷನ್ ಅಂತೂ. ಮತ್ತು ಇದರಿಂದ ಆಚೆಗಡೆ ಬಂದರೆ ದೇವ್ರ ಕೆಳಗಡೆ ಬಂದು ಹಿಂದೆಗಡೆಯಿಂದ ದೇವ್ರು ನೋಡೋದು, ಇಲ್ಲಿ ದೇವ್ರು ಮಲಗಿರೋದು ಆ ಥರ. ಅದ್ರ ಕೆಳಗಡೆ ಈ ದ್ವಾರ ಬಾಗಿಲು ಕೊನೆ ಬಾಗಿಲಲ್ಲಿ ಈಚೆಗಡೆ ಬರ್ತಾರೆ ಅಂತಾರಲ್ಲ, ಅದ್ರ ಕೆಳಗಡೆ ಬಂದು ದೇವ್ರನ್ನ ಹಿಂದೆಗಡೆ ತಿರುಗಿ ನೋಡೋದು. ಇಲ್ಲಿ ಕೊನೆದಾಗಿ ಫುಲ್ಲು ದೇವಸ್ಥಾನ ಎಲ್ಲ ರೌಂಡ್ ಆಯಿತು. ಇನ್ನು ಫೈನಲ್ ಸ್ಟೇಜಿಗೆ ಬಂದಿದ್ದೀರಿ. ಈಶ್ವರ ಪಾರ್ವತಿ ಇದ್ದಾರೆ. ಅಲ್ಲಿ ಬಂದು ನಮ್ಮ ದೇವ ತೀರ್ಥ ಪ್ರಸಾದ ಕೊಡ್ತಾರೆ. ಅಲ್ಲಿ ತಗೊಂಡು ಮತ್ತೆ ನಾವು ಸ್ಟಾರ್ಟಿಂಗ್ ನಾವೆಲ್ಲಿ ಸ್ಟಾರ್ಟ್ ಮಾಡಿದ್ರೆ ಮತ್ತೆ ಎಂಡಲ್ಲೇ ಬಂದ್ರಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಆಗಿ. ಇದೇ ಥರ ಹೆಚ್ಚಿನ ವೀಡಿಯೋಸ್ ನೋಡೋಣ. Thank you.